ಗುಡ್ ಮಾರ್ನಿಂಗ್, ನಮಸ್ಕಾರ. Zee Kannada News ಗೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್, ಚಿತ್ರದುರ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದೆ ಈ ಹೇಳಿಕೆ. Congress ಅವಧಿಯಲ್ಲಿ ಭಯೋತ್ಪಾದಕರು ಹುಟ್ಟಿಕೊಂಡ್ರು, ಅದೇ ಭಯೋತ್ಪಾದಕರಿಂದ ಇಂದಿರಾ ರಾಜೀವ್ ಗಾಂಧಿ ಹತ್ಯೆಯಾದ್ರು ಅಂತ ಚಿತ್ರದುರ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೀಗ 10 ವರ್ಷಗಳಲ್ಲಿ ಭಯೋತ್ಪಾದಕರು ಬಿಲ ಸೇರಿದ್ದಾರೆ, ದೇಶದ ರಕ್ಷಣೆಗಾಗಿ ಬಿಜೆಪಿಗೆ ಮತ ಹಾಕಿ ಅಂತ ಇದೇ ಸಂದರ್ಭದಲ್ಲಿ ಗೋವಿಂದ ಕಾರಜೋಳ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವಧಿಯಲ್ಲಿ ಬಿಲದಿಂದ ಹೊರ ಬಂದಿಲ್ಲ, Congress ಸರ್ಕಾರ ಇದ್ರೆ ಭಯೋತ್ಪಾದಕರ ಹಂತಕ ಹಾವಳಿ ಆಗುತ್ತೆ ಅಂತ ಇದೇ ಸಂದರ್ಭದಲ್ಲಿ ಗೋವಿಂದ ಕಾರಜೋಳ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. Congress ಅವಧಿಯಲ್ಲಿ ಭಯೋತ್ಪಾದಕರು ಹುಟ್ಟಿಕೊಂಡ್ರು, ಅದೇ ಭಯೋತ್ಪಾದಕರಿಂದ ಇಂದಿರಾ ರಾಜೀವ್ ಗಾಂಧಿ ಹತ್ಯೆಯಾದ್ರು ಅಂತ ಚಿತ್ರದುರ್ಗದಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಗೋವಿಂದ ಕಾರಜೋಳ.
ಆಡಳಿತದಲ್ಲಿ ಸೃಷ್ಟಿಯಾಗಿತ್ತು, ಅವರಿಂದನೇ ಪ್ರಧಾನಮಂತ್ರಿಗಳ ಹತ್ಯೆ ಆಯ್ತಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದಿಲ್ಲ. ಬಂಧುಗಳೇ, ನಾವು ನೆನಪು ಮಾಡ್ಕೊಳ್ಬೇಕು. ನರೇಂದ್ರ ಮೋದಿಜಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಭಯೋತ್ಪಾದಕರು ಇಲಿ ತರ ಅಂಜಿ ಗುದ್ದು ಹೋಗ್ತಾರೆ. ಗುದ್ದು ಹೋಗೋದಂದ್ರೆ ನಿಮಗೆ ಗೊತ್ತಾಗ್ತದಲ್ಲ, ಭೂಮಿ ಒಳಗೆ ತೂತ್ ಬಿದ್ದಿರ್ತದಲ್ಲ, ಆ ತೂತ್ನಾಗ ಹೋಗಿ ಅಡಕೊಂಡು ಕುಂದಿರ್ತಾವ ಇಲ್ಲಿ. ಆ ರೀತಿ ಭಯೋತ್ಪಾದಕರು ಅಡಕೊಂಡು ಕೂತಾರೆ, ಎಲ್ಲದಾರು ಗೊತ್ತಿಲ್ಲ. ಇದು ನರೇಂದ್ರ ಮೋದಿಜಿಯವರ ಆಡಳಿತ. ಬಂಧುಗಳೇ, ದೇಶದ ಅಭಿವೃದ್ಧಿ 60 ವರ್ಷದ Congress ಆಡಳಿತದಲ್ಲಿ ಸೃಷ್ಟಿಯಾಗಿತ್ತು, ಅವರಿಂದನೇ ಪ್ರಧಾನಮಂತ್ರಿಗಳ ಹತ್ಯೆ ಆಯ್ತಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದಿಲ್ಲ. ಬಂಧುಗಳೇ, ನಾವು ನೆನಪು ಮಾಡ್ಕೊಳ್ಬೇಕು. ನರೇಂದ್ರ ಮೋದಿಜಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಭಯೋತ್ಪಾದಕರು ಇಲಿ ತರ ಅಂಜಿ ಗುದ್ದು ಹೋಗ್ತಾರೆ. ಗುದ್ದು ಹೋಗೋದಂದ್ರೆ ನಿಮಗೆ ಗೊತ್ತಾಗ್ತದಲ್ಲ, ಭೂಮಿ ಒಳಗೆ ತೂತ್ ಬಿದ್ದಿರ್ತದಲ್ಲ, ಆ ತೂತ್ನಾಗ ಹೋಗಿ ಅಡಕೊಂಡು ಕುಂದಿರ್ತಾವ ಇಲ್ಲಿ. ಆ ರೀತಿ ಭಯೋತ್ಪಾದಕರು ಅಡಕೊಂಡು ಕೂತಾರೆ, ಎಲ್ಲದಾರು ಗೊತ್ತಿಲ್ಲ. ಇದು ನರೇಂದ್ರ ಮೋದಿಜಿಯವರ ಆಡಳಿತ. ಬಂಧುಗಳೇ, ದೇಶದ ಅಭಿವೃದ್ಧಿ 60 ವರ್ಷದ Congress ಆಡಳಿತದಲ್ಲಿ ಸೃಷ್ಟಿಯಾಗಿತ್ತು, ಅವರಿಂದನೇ ಪ್ರಧಾನಮಂತ್ರಿಗಳ ಹತ್ಯೆ ಆಯ್ತಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಮತ್ತೊಂದಿಲ್ಲ. ಬಂಧುಗಳೇ, ನಾವು ನೆನಪು ಮಾಡ್ಕೊಳ್ಬೇಕು. ನರೇಂದ್ರ ಮೋದಿಜಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಭಯೋತ್ಪಾದಕರು ಇಲಿ ತರ ಅಂಜಿ ಗುದ್ದು ಹೋಗ್ತಾರೆ. ಗುದ್ದು ಹೋಗೋದಂದ್ರೆ ನಿಮಗೆ ಗೊತ್ತಾಗ್ತದಲ್ಲ, ಭೂಮಿ ಒಳಗೆ ತೂತ್ ಬಿದ್ದಿರ್ತದ. ಆ ತೂತ್ನಾಗ ಹೋಗಿ ಅಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.